ಓಕೆ, ಎಲ್ರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅದನ್ನು ರದ್ದುಗೊಳಿಸಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಿಂದ ಕಾರ್ಮಿಕ ವರ್ಗಕ್ಕೂ ಮತ್ತು ಮಹಿಳಾ ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂತಹ ಅನ್ಯಾಯ ಏನೆಲ್ಲ ಆಗಿದೆ ಅನ್ನೋದರ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕೆ ಮತ್ತು ಈ ಒಂದು ಕಾನೂನನ್ನು ರದ್ದುಗೊಳಿಸಲಿಕ್ಕೆ ಬೇಕಾಗಿ ಗ್ರಾಮೀಣ ಭಾಗದಿಂದಲೇ ಜನರು ಎದ್ದು ಪ್ರತಿಭಟಿಸುವಂತಾಗಬೇಕು ಎನ್ನುವಂಥ ಕಾರಣಕ್ಕಾಗಿ ಇದೊಂದು ಅದರಿಂದ ಆಗತಕ್ಕಂಥ ತೊಂದರೆಗಳ ಬಗ್ಗೆ ಜನರಿಗೆ ತಿಳಿಸಬೇಕು ಎನ್ನುವಂಥ ಒಂದು ಉದ್ದೇಶದಿಂದಾಗಿ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಮೊದಲನೇದಾಗಿ MGNREGA ಎನ್ನತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ಒಂದು ಕನಸಿನ ಕೂಸು ಎನ್ನತಕ್ಕಂಥದ್ದನ್ನು ಹೇಳ್ಬೋದು. ಇದು ಮಹಾತ್ಮ ಗಾಂಧಿಯವರು ಕಂಡಿರ್ತಕ್ಕಂತಹ ಕನಸು ಏನು, ಗ್ರಾಮ ಸ್ವರಾಜ್ಯ ಮತ್ತು ಸರ್ವೋದಯ ಎನ್ನತಕ್ಕಂತಹ ಮಹಾತ್ಮ ಗಾಂಧಿಯವರ ಕನಸೇನಿದೆ, ಆ ಕನಸಿನ ಆಶಯಗಳನ್ನು ಸಂಗ್ರಹ ಮಾಡಿ ಕಟ್ಟಿರ್ತಕ್ಕಂಥ ಒಂದು ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅನ್ನತಕ್ಕಂಥದ್ದು. ಇದೊಂದು ಕಾರ್ಮಿಕರಿಗೆ ಉದ್ಯೋಗವನ್ನು ಖಾತರಿಪಡಿಸುವಂತಹ ಕೂಡ ಕಾರ್ಯಕ್ರಮ ಆಗಿತ್ತು. ಇವತ್ತು ಅನೇಕ ಖಾತರಿ ಹಕ್ಕುಗಳನ್ನು ಖಾತರಿಗೊಳಿಸುವಂತಹ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಈ ಭಾರತ ದೇಶಕ್ಕೋಸ್ಕರ ಮಾಡಿದೆ. ಅನೇಕ ಯೋಜನೆಗಳನ್ನು ನಾವಿವತ್ತು ನೋಡ್ತೇವೆ. ಈ ಸಮಾಜದಲ್ಲಿ ಈಗ ಏನು ಇದೆ, ಆ ಎಲ್ಲ ಯೋಜನೆಗಳನ್ನು ಕೂಡ ಕಾಂಗ್ರೆಸ್ ಸರ್ಕಾರ ತಂದಿರತಕ್ಕಂಥದ್ದು ಜನಪರವಾಗಿರ್ತಕ್ಕಂತಹ ಯೋಜನೆಗಳನ್ನು. ಇವತ್ತು ಆ ಒಂದು ಯೋಜನೆಯನ್ನು ತೆಗೆದುಬಿಟ್ಟು ಇವತ್ತು VBG Ramji ಅನ್ನತಕ್ಕಂಥ ಒಂದು ಹೊಸ ಯೋಜನೆಯನ್ನು ಕೇಂದ್ರ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿದೆ. ಮೊದಲೆಲ್ಲ ನಾವು ತಿಳ್ಕೊಂಡಿದ್ದದ್ದು ಏನು ಅಂತ ಹೇಳಿದ್ರೆ, ಹೆಸರು ಮಾತ್ರ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದದ್ದು. ಈ ಒಂದು ಏನು NDA ಸರ್ಕಾರ ಬಂದ ನಂತರ ಕಳೆದ 11 ವರ್ಷಗಳಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಸರ್ಕಾರದ ಯೋಜನೆಗಳ ಹೆಸರನ್ನು ಬದಲಾವಣೆ ಮಾಡಿ ಅದು ತಮ್ಮ ಯೋಜನೆ ಅಂತೇಳಿ ಮಾಡುವಂತಹ ಒಂದು ಪ್ರಯತ್ನವನ್ನು ಈ ಬಿಜೆಪಿ ಸರ್ಕಾರ ಮಾಡಿತ್ತು. ಆದರೆ ಇವತ್ತು ಈ MGNREGA ಅನ್ನತಕ್ಕಂತಹ ಯೋಜನೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂತಹ ಸಂದರ್ಭದಲ್ಲಿ ಇದರ ಬಗ್ಗೆ ನಾವು ಪ್ರತಿಭಟನೆ ಅಥವಾ ಪ್ರತಿಕ್ರಿಯೆ ನೀಡದಿದ್ದಲ್ಲಿ ಇದು ನಾವು ನಮ್ಮ ಸಮಾಜಕ್ಕೆ ಮಾಡತಕ್ಕಂಥ ದೊಡ್ಡ ಅನ್ಯಾಯ ಆಗ್ತದೆ. ಆ ಕಾರಣಕ್ಕಾಗಿ ಇದರ ಬಗ್ಗೆ ಕೆಲವಾರು ವಿಚಾರಗಳನ್ನು ನಾವು ತಿಳಿಸಲೇಬೇಕಾಗ್ತದೆ. ಒಂದು, ಮಹಾತ್ಮ ಗಾಂಧಿ ಅನ್ನತಕ್ಕಂಥದ್ದು ಈ ರಾಷ್ಟ್ರದ ಸ್ವಾತಂತ್ರ್ಯಕ್ಕೋಸ್ಕರ ಏನು ಪ್ರಾಣವನ್ನು ತ್ಯಾಗ ಮಾಡಲಿಕ್ಕೂ ಸಿದ್ಧರಾಗಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಒಂದು ದೇಶದ ಅಸ್ಮಿತೆ ಅಂತ ಹೇಳಬೇಕಾದ್ರೆ ಕರಿಬಹುದು. ಆ ರೀತಿಯ ವ್ಯಕ್ತಿತ್ವದ ಹೆಸರನ್ನು ಅಲ್ಲಿಂದ ಬದಲಾವಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಅವರಲ್ಲಿ ಅವರ ಬಗೆಗಿನ ಅಸಹನೆ ಅದು ಕಾಣಬಹುದಾಗಿದೆ. ಇನ್ನೊಂದು, ಈ ಯೋಜನೆಯಲ್ಲಿದ್ದಂತಹ ಜನಪರ ಕಾಳಜಿ, ಅದರ ಬಗ್ಗೆ ಅವರ ಅಸಹನೆ. ಈ ಎರಡು ಅಸಹನೆಗಳನ್ನು ಕೂಡ ನಾವು ಈ ಮೂಲಕ ಕಾರ್ಮಿಕ ವಿಭಾಗ ಖಂಡನೆ ಮಾಡ್ತದೆ. ಈ ಒಂದು ನರೇಗಾ ಯೋಜನೆಯಿಂದ ಕಾರ್ಮಿಕರಿಗೆ ಯಾವ ರೀತಿ ತೊಂದರೆಗಳು ಆಗ್ತದೆ ಅನ್ನತಕ್ಕಂಥ ವಿಚಾರವಾಗಿ ಕೆಲವು ವಿಷಯಗಳನ್ನು ನಾವು ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನೋಡಿ, ಕೆಲವು ವಿವರಗಳನ್ನು ನಾನು ಕೊಡ್ತಾ ಇದ್ದೇನೆ. ಕಳೆದ ಡಿಸೆಂಬರ್ 17ರಂದು ಈ ಜನರ ಹಕ್ಕನ್ನು ಕಿತ್ತುಕೊಳ್ಳುವಂತಹ ಕಾಯ್ದೆಯನ್ನು ಸಂಸತ್ತಿನಲ್ಲಿ ಮಂಡನೆ ಮಾಡಲಾಯಿತು. 18ರಂದು ಅದಕ್ಕೆ ಅಂಗೀಕಾರವನ್ನು ಕೂಡ ಪಡೆದುಕೊಳ್ಳಲಾಯಿತು. ಸುಮಾರು 12.12 ಕೋಟಿ 16 ಲಕ್ಷ ಕಾರ್ಮಿಕರು ನರೇಗಾದಲ್ಲಿ ನೋಂದಣಿ ಮಾಡಿಕೊಂಡ ಕಾರ್ಮಿಕರಿದ್ದಾರೆ. ಅದರಲ್ಲಿ 6.21 ಕೋಟಿ, ಅಂದ್ರೆ 6 ಕೋಟಿ 21 ಲಕ್ಷ ಮಹಿಳಾ ಕಾರ್ಮಿಕರಿದ್ದಾರೆ. ವಿಶೇಷವಾಗಿ ಅದರಲ್ಲಿ 17% ಪರಿಶಿಷ್ಟ ಜಾತಿಯವರು ಮತ್ತು 11% ಪರಿಶಿಷ್ಟ ಪಂಗಡದವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ರಾಜ್ಯಕ್ಕೆ ಬಂದಾಗ ಸುಮಾರು 71.18, 71,18,000 ನರೇಗಾ ಕಾರ್ಮಿಕರು ನೋಂದಣಿ ಮಾಡಿದ ಕಾರ್ಮಿಕರಿದ್ದಾರೆ. ಇದರಲ್ಲಿ ಸುಮಾರು 36.76 ಲಕ್ಷ ಮಹಿಳೆಯರು, ಅಂದ್ರೆ ಶೇಕಡ 51.6ರಷ್ಟು ಮಹಿಳೆಯರು ಸ್ವಾವಲಂಬಿಗಳಾಗಿ ದುಡಿಯುತ್ತಾ ಇದ್ದಂತಹ ಒಂದು ಕ್ಷೇತ್ರವಾಗಿತ್ತು ಇವತ್ತು ನರೇಗಾ ಎನ್ನತಕ್ಕಂಥ ಯೋಜನೆ. ಇವತ್ತು ಇವರೆಲ್ಲರ ಭವಿಷ್ಯ ಅತಂತ್ರವಾಗಿದೆ ಎನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಯಾವೆಲ್ಲ ಮೂಲದಲ್ಲಿ ಇವರು ಅತಂತ್ರರಾಗ್ತಾ ಇದ್ದಾರೆ ಎನ್ನುವಂತ ವಿಚಾರವಾಗಿ ನಾವು ನೋಡಿದಾಗ, ನೋಡಿ, ಉದ್ಯೋಗ ಖಾತ್ರಿ ಯೋಜನೆ ಎನ್ನತಕ್ಕಂತಹ ನರೇಗಾ ಯೋಜನೆಯ ಮೂಲಕ ಸುಮಾರು ಗ್ರಾಮೀಣ ಭಾಗದ ಎಲ್ಲ ಕೆಲಸಗಳು ಕೂಡ ಮಾಡಬಹುದಾದಂತಹ ಅವಕಾಶಗಳಿತ್ತು. ಒಂದು ಇವತ್ತು ನಾವು ನೋಡಬಹುದು, ನಮ್ಮ ಸಂಪಾಜೆ ಗ್ರಾಮದಲ್ಲಿ ನೋಡಿದ್ರೆ ಅತಿ ಹೆಚ್ಚಿನ ರಸ್ತೆಗಳು ಗ್ರಾಮೀಣ ಭಾಗದ ರಸ್ತೆಗಳಾಗಿರ್ತಕ್ಕಂಥದ್ದು ನರೇಗಾ ಯೋಜನೆಯ ಮೂಲಕ ಕಾಂಕ್ರೀಟೀಕರಣ ಮಾಡ್ತಕ್ಕಂಥ ಅವಕಾಶ ಇತ್ತು. ಅದು ಮಾತ್ರ ಅಲ್ಲ, ಒಂದು ಬಾವಿ ನಿರ್ಮಾಣ ಮಾಡುವಂಥದ್ದು, ಇಂಗುಗುಂಡಿ, ತಡೆಗೋಡೆ, ಚರಂಡಿ, ಆಡುಹಟ್ಟಿ, ಕೋಳಿಗೂಡು, ಹಂದಿ ಹಟ್ಟಿ, ಈ ರೀತಿ ಅನೇಕ. ಇದು ಮಾತ್ರವಲ್ಲದೆ ಕೃಷಿ ಚಟುವಟಿಕೆಗಳಿಗೆ ಈಗ ಬಡ ಕೃಷಿಕರಿದ್ರೆ ಅವರ ಏನು ಜಮೀನನ್ನು ಅವರ ಜಮೀನನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸಕ್ಕೆ ಬೇಕಾಗಿ ನರೇಗಾಕ್ಕೆ ಎಂಟ್ರಿ ಮಾಡಿಕೊಂಡು ಮಾಡ್ಲಿಕ್ಕೆ ಇರುವಂತಹ ಅವಕಾಶಗಳಿತ್ತು. ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿಗೆ ಇದರಿಂದ ಅನ್ಯಾಯ ಆಗ್ತಾ ಉಂಟು. ಯಾಕೆಂತ ಹೇಳಿದ್ರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ನಿರ್ಮಾಣ ವಲಯದ ಏನು ಕೆಲಸಗಳೆಲ್ಲವೂ ಕೂಡ ಸ್ಥಗಿತಗೊಂಡಂತ ಒಂದು ಸ್ಥಿತಿ ನಾವು ಕಾಣ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ಕಟ್ಟಡ ಕಾರ್ಮಿಕರು ಕೆಲಸವಿಲ್ಲದೆ ಬಳಲುವಂತಹ ಸಮಸ್ಯೆ ಒಂದು, ಹೊರ ರಾಜ್ಯದಿಂದ ಬಂದಂತಹ ಕಾರ್ಮಿಕರು ತುಂಬಿ ಹೋಗಿ ಗ್ರಾಮೀಣ ಭಾಗದ ಕಾರ್ಮಿಕರಿಗೆ ಕೆಲಸ ಇಲ್ಲದೆ ಆದಂತಹ ಒಂದು ಸಮಸ್ಯೆ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಏನಾದರೂ ಹಟ್ಟಿ ಕೆಲಸಗಳು ಅಥವಾ ಕೋಳಿಗೂಡುಗಳು, ಹಂದಿಗೂಡುಗಳು, ಶೌಚಾಲಯದ ಕೆಲಸಗಳೇನಾದ್ರೂ ಮಾಡಬಹುದು ಅಂತ ಹೇಳಿದ್ರೆ ಆ ಕೆಲಸಗಳು ಕೂಡ ಇವತ್ತು ಸ್ಥಗಿತಗೊಳ್ಳುವಂತಹ ಅಪಾಯದಲ್ಲಿ ಬಂದು ಸಿಲುಕಿದೆ. ಈಗ ನೀವು ಕೇಳ್ಬೋದು, ಅದು ಹೇಗೆ ಅವರು ಅಷ್ಟೆಲ್ಲ ತೊಂದರೆ ಕೊಡ್ತಾರಾ ಅಂತೇಳಿ. ಇದು ಏನಾಗಿದೆ ಅಂತ ಹೇಳಿದ್ರೆ, ಅನೇಕ ಹಕ್ಕುಗಳಿತ್ತು ಗ್ರಾಮ ಮಟ್ಟದಲ್ಲೇ, ಏನು ಅದರ ಪಟ್ಟಿ ತಯಾರು ಮಾಡಿ ಕಳಿಸುವಂತಹ ಆ ಹಕ್ಕನ್ನು ಇವತ್ತು ಕಿತ್ತುಕೊಂಡಿದ್ದಾರೆ. ಗ್ರಾಮೀಣ ಗ್ರಾಮಕ್ಕಿದ್ದಂತಹ ಹಕ್ಕುಗಳನ್ನು ಕಿತ್ತುಕೊಂಡ ಕಾರಣಕ್ಕಾಗಿ ಇನ್ನು ಅವರ ಮೇಲೆ ಇಲ್ಲ, ಇದನ್ನು ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ನಾನು ಸಂಪಾಜಿಯವರಿಗೆ ಸಂಪಾಜಿಯಲ್ಲೇ ಕೆಲಸ ಮಾಡುವಂತಹ ಹಕ್ಕು ಅಂದ್ರೆ ಅವರು ಯಾರು ಒಬ್ಬ ಕಾರ್ಮಿಕ ಎಲ್ಲಿರ್ತಾನೆ ಅವನ ಊರಲ್ಲಿ ಕೆಲಸ ಮಾಡುವಂತಹ ಹಕ್ಕು ನರೇಗಾದಲ್ಲಿತ್ತು. ಆದ್ರೆ ಇವತ್ತು VBG Ramji ಅನ್ನತಕ್ಕಂಥ ಕಾಯ್ದೆ ಮೂಲಕ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಅಧಿಕಾರಿಗಳು ಎಲ್ಲಿ ತೀರ್ಮಾನ ಮಾಡ್ತಾರೆ ಅಲ್ಲಿ ಹೋಗಿ ಅವರು ಕೆಲಸ ಮಾಡಬೇಕು. ಈಗ ಸಂಪಾಜಿಯಲ್ಲಿ ಕೆಲಸ ಇಲ್ಲದಿದ್ರೆ ಅವರು ಒಂದು ವೇಳೆ ಬೆಳ್ಳಾರಿಗೆ ಹೋಗಿ ಕೆಲಸ ಮಾಡುವಂಥದ್ದು, ಅಥವಾ ಇನ್ನು ಅವರು ಎಲ್ಲಿ ತೀರ್ಮಾನ ಮಾಡ್ತಾರೆ ಅಲ್ಲಿಗೆ ಹೋಗಿ ಕೆಲಸ ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿ ಬರ್ತದೆ. ಅದರಿಂದ ಏನಾಗ್ತದೆ, ಈ ಮಹಿಳಾ ಕಾರ್ಮಿಕರಿಗೆ ಮತ್ತೆ ಬಡಪಾಯಿಗಳಿಗೆ ಇನ್ನೊಂದು ಕಡೆಗೆ ಹೋಗಿ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುವಂತಹ ಸ್ಥಿತಿ ನಿರ್ಮಾಣ ಆಗ್ತದೆ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಇವತ್ತು ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರ ಇಡೀ ಹಣವನ್ನು ಖರ್ಚು ಮಾಡ್ತಾ ಇತ್ತು. ಮನಮೋಹನ್ ಸಿಂಗ್ ಅವರು ಈ ಒಂದು ಕಾಯ್ದೆಯನ್ನು ರಚನೆ ಮಾಡಿದಂತ ಸಂದರ್ಭದಲ್ಲಿ ಈ ಯೋಜನೆಗೆ ತಗಲುವ ಇಡೀ ಖರ್ಚನ್ನು ಕೇಂದ್ರ ಸರ್ಕಾರವೇ ಭರಿಸ್ತಾ ಇತ್ತು. ಆದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ VBG Ramji ಅನ್ನತಕ್ಕಂತಹ ಯೋಜನೆಯ ಮೂಲಕ ಅನುಷ್ಠಾನಕ್ಕೆ ಬರುವಂತ ಸಂದರ್ಭದಲ್ಲಿ ಅದನ್ನು ರಾಜ್ಯದಗಳೊಂದಿಗೆ ಆಕ್ಚುಲಿ ಏನು ಮಾತನಾಡಿಕೊಳ್ಬೇಕಿತ್ತು. ಆದ್ರೆ ರಾಜ್ಯದಲ್ಲಿ ಅಲ್ಲಿ ರಾಜ್ಯವನ್ನು ಕಡೆಗಣಿಸಿ ಒಂದು ರೀತಿ ಸರ್ವಾಧಿಕಾರಿ ಧೋರಣೆಯನ್ನು ಈ ಸರ್ಕಾರ ಮಾಡಿತ್ತು. ಮಾತ್ರ ಅಲ್ಲ, ಆ ಯೋಜನೆಗೆ 60% ಮಾತ್ರ ನಾವು ಕೊಡ್ತೇವೆ, ಉಳಿದ 40% ನೀವು ಹಾಕಬೇಕು ಎನ್ನುವಂತ ಒಂದು ಏನು ಸ್ಟ್ರಿಕ್ಟ್ ಮಾಡಿದೆ. ಇವತ್ತು ನಾವು ಬೆಳಿಗ್ಗೆ ಬರುವಾಗ ಒಂದು ಕಾಂಟ್ರಾಕ್ಟರ್ದಾರ ನಮಗೆ ಸಿಕ್ಕಿದ್ರು. ಈ ಒಂದು ಯೋಜನೆಯ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇದು ಮುಂದೆ ಇನ್ನು ಯಾರಿಗೂ ಮಾಡ್ಲಿಕ್ಕಾಗದಂತಹ ಸ್ಥಿತಿ ಬರ್ತದೆ. ಒಂದು ರೀತಿ ಬಳ್ಳಿ ಇಲ್ಲದೆ ಕಟ್ಟಿ ಹಾಕುವಂತ ಕಾನೂನುಗಳನ್ನು ಅದರಲ್ಲಿ ತಂದಿದ್ದಾರೆ.
GPS ಮಾಡಬೇಕು ಅಂದ್ರೆ ಇಲ್ಲಿ ಅವರು ಒಂದು ಕಡೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಆ ಎಲ್ಲ ಕಾರ್ಮಿಕರನ್ನು ಕೂಡ ಲೈನ್ ಅಲ್ಲಿ ನಿಲ್ಲಿಸಿ GPS ಮೂಲಕ ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕಾದಂತ ಕೆಲಸ ಮಾತ್ರ ಅಲ್ಲ, ಆ ಫೋಟೋ ತೆಗೆದು ಅವತ್ತಿನಿಂದ 3 ದಿನದೊಳಗೆ ಕೆಲಸ ಮುಗಿಸಿರ್ಬೇಕು. ಈ ರೀತಿಯಾಗಿ ಒಂದು ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದ ರೀತಿಯಲ್ಲಿ ಇರುವಂತ ಯೋಜನೆಗಳನ್ನೆಲ್ಲ ರೂಪಿಸ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಏನಾಗಿದೆ, ನಾವು ಇದು ಸಣ್ಣ ವಿಷಯ ಅಂತೇಳಿ ನಾವು ತಿಳ್ಕೊಂಡಿರ್ಬೋದು. ಆದ್ರೆ ಕಳೆದ 20 ವರ್ಷಗಳಿಂದ ಏನು ಈ ಯೋಜನೆ ಗ್ರಾಮೀಣ ಭಾಗದಲ್ಲಿ ಒಂದು ರೀತಿಯಲ್ಲಿ ಅದು ಗ್ರಾಮದ ಎಲ್ಲ ಅಭಿವೃದ್ಧಿಗಳಲ್ಲಿ ಹಾಸು ಹೊಕ್ಕಾಗಿತ್ತು. ನಿಮಗೆ ಕೃಷಿಕರಿಂದ ಹಿಡಿದು ರಸ್ತೆ, ಚರಂಡಿ, ಇನ್ನಿತರ ಯಾವ ಕೆಲಸಗಳನ್ನು ಕೂಡ ನಿಮಗೆ ಅದರಲ್ಲಿ ಮಾಡ್ಲಿಕ್ಕೆ ಇರುವಂತಹ ಎಲ್ಲ ಅವಕಾಶಗಳಿತ್ತು. ಆದ್ರೆ ಇನ್ನು ಮುಂದೆ ಅದು ಸಾಧ್ಯವಿಲ್ಲದಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಮೂಲಕ ಅತ್ಯಂತ ಹೆಚ್ಚು ಸ್ವಾವಲಂಬಿಗಳಾಗಿ ಬದುಕುವಂತಹ ಅವಕಾಶ ಇದ್ದಂತಹ ಮಹಿಳಾ ಕಾರ್ಮಿಕರಿಗೆ ಇವತ್ತು ಅತಂತ್ರರಾಗುವಂತಹ ಅಪಾಯ ಬಂದೊದಗಿದೆ. ಮಾತ್ರ ಅಲ್ಲ, ಬಡವರು ಹೆಚ್ಚಾಗುವಂತಹ ಅಪಾಯ ಗ್ರಾಮೀಣ ಭಾಗದಲ್ಲಿದೆ. ಇದು ಅತ್ಯಂತ ಹೆಚ್ಚು ಗ್ರಾಮೀಣ ಭಾಗದ ಕಾರ್ಮಿಕರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಮತ್ತು ಎಲ್ಲ ಏನು ಕಟ್ಟಡ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಅನ್ಯಾಯ ಆಗುವಂತ ರೀತಿಯಲ್ಲಿ ಈ ಒಂದು ಕಾಯ್ದೆಯನ್ನು ತಯಾರು ಮಾಡಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಇದನ್ನೆಲ್ಲ ನಮ್ಮ ತಾಲೂಕಿನ, ನಮ್ಮ ಊರಿನ ಎಲ್ಲ ಕಾರ್ಮಿಕ ಪರವಾಗಿರ್ತಕ್ಕಂಥ ಮತ್ತು ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಮಹಾತ್ಮ ಗಾಂಧಿಯವರ ಕನಸು ಏನಾಗಿತ್ತು ಅಂತ ಹೇಳಿದ್ರೆ, ಅವ್ರು ಯಾವಾಗಲೂ ಹೇಳ್ತಾ ಇರ್ತಿದ್ರು, ಭಾರತದ ಆತ್ಮ ನೆಲೆಗೊಳ್ಳುವುದೇ ಗ್ರಾಮಗಳಲ್ಲಿ ಅಂತೇಳಿ. ಇವತ್ತು ಅದಕ್ಕೆ ಬೇಕಾಗಿ ಗ್ರಾಮಗಳ ಸ್ವಾವಲಂಬಿಗಳಾಗಿ ಬದುಕಬೇಕು, ಬೆಳಿಬೇಕು, ಅಭಿವೃದ್ಧಿ ಹೊಂದಬೇಕು ಎನ್ನುವಂತ ಕಾರಣಕ್ಕಾಗಿ ಬಹಳ ಆಲೋಚನೆಯಿಂದ, ಬಹಳ ದಿನಗಳಿಂದ ಪ್ಲಾನ್ ಮಾಡಿ ಮಾಡಿದಂತ ಒಂದು ಯೋಜನೆ ಆಗಿತ್ತು ನರೇಗಾ ಎನ್ನತಕ್ಕಂಥ ಯೋಜನೆ. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದು ಕಾಂಗ್ರೆಸ್ಸಿನ ಕನಸಿನ ಕೂಸಾಗಿತ್ತು. ಏನು ಸರ್ವೇ ಜನ ಸುಖಿನೋ ಭವಂತು ಎನ್ನುವಂತಹ ಆ ಒಂದು ಸಿದ್ಧಾಂತ ಇದೆ, ಅದನ್ನು ಪಾಲನೆ ಮಾಡ್ತಾ ಇವತ್ತು ಸರ್ವೋದಯ, ಗಾಂಧಿಯವರ ಕನಸು ಸರ್ವೋದಯ, ಸರ್ವರ ಉದಯ ಎನ್ನುವಂತ ಏನು ಕನಸಿದೆ, ಅದಕ್ಕೆ ಅಳವಡಿಸಿಕೊಂಡು ಇವತ್ತು ಮಾಡಿರ್ತಕ್ಕಂಥ ಕಾನೂನನ್ನು ಇವತ್ತು ಬಿಜೆಪಿ ಸರ್ಕಾರ ಕೆಲವರ ಉದಯ ಎನ್ನುವಂತಹ ಒಂದು ಸ್ಥಿತಿಗೆ ಬಂದಿದೆ. ನಾವು ನೋಡ್ತಾ ಇದ್ದೇವೆ, ಕಳೆದ 11 ವರ್ಷಗಳಿಂದ ಬಿಜೆಪಿ ಸರ್ಕಾರಕ್ಕೆ ಕೇವಲ ಅಂಬಾನಿ, ಅದಾನಿ ಮತ್ತು ಈ ರಾಷ್ಟ್ರದ 100% ಕೇವಲ 1% ಬರುವಂತಹ ಕಾರ್ಪೊರೇಟ್ ಕಂಪನಿಗಳ ಏನು ಸಂಪತ್ತನ್ನು ಹೆಚ್ಚಿಸುವ ಕೆಲಸಗಳನ್ನು ಮಾತ್ರವಲ್ಲದೆ ಬೇರೆ ಜನಪರವಾಗಿರತಕ್ಕಂಥ ಯಾವ ಕಾಳಜಿ ಇಲ್ಲದ ರೀತಿಯಲ್ಲಿ ಇದು ವರ್ತಿಸ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವತ್ತು ನಮಗೆ ಗೊತ್ತು, ಕಳೆದ 11 ವರ್ಷಗಳಲ್ಲಿ ಈ ರಾಷ್ಟ್ರದ ಸಾಲ 2014ರಲ್ಲಿ ಇದ್ದಂಥದ್ದು 54 ಲಕ್ಷ ಕೋಟಿ ರೂಪಾಯಿ, ಇವತ್ತು ಅದು 200 ಲಕ್ಷ ಕೋಟಿಗೆ ಮೀರಿ ಹೋಗಿದೆ. ಅನೇಕ ಪ್ರಧಾನಿಗಳು ಎಲ್ಲ ಸೇರಿ ಮಾಡಿದ ಸಾಲ ಕೇವಲ 54 ಲಕ್ಷ ಕೋಟಿ. ಆ 54 ಲಕ್ಷ ಕೋಟಿಯಲ್ಲಿ ಈ ದೇಶದ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ರು, ರಸ್ತೆಗಳನ್ನು ನಿರ್ಮಾಣ ಮಾಡಿದ್ರು, ಬ್ರಿಡ್ಜ್ ಮಾಡಿದ್ರು, ಏನು ಕಾಲೇಜುಗಳನ್ನು ಮಾಡಿದ್ರು, IIMಗಳನ್ನು ಮಾಡಿದ್ರು, IITಗಳನ್ನು ಮಾಡಿದ್ರು. ಈ ರಾಷ್ಟ್ರದಲ್ಲಿ 2014ಕ್ಕೆ ಮೊದಲು ಬರುವಾಗ ಅದಕ್ಕೆ ಮೊದಲಿದ್ದಂತ ಎಲ್ಲಾ ಸಂಸ್ಥೆಗಳನ್ನು ಆ ಸಾಲದಿಂದ ಕಟ್ಟಿದ್ರು. ಹೆಚ್ಚಾಕೆ ಮಂಗಳ ಗ್ರಹಕ್ಕೆ ಉಪಗ್ರಹ ಕಳಿಸುವಲ್ಲಿವರೆಗೂ ಆ ಸಾಲವನ್ನು ಉಪಯೋಗ ಮಾಡಿಕೊಂಡು ಈ ರಾಷ್ಟ್ರವನ್ನು ಅಭಿವೃದ್ಧಿಪಡಿಸಿದ್ರು. ಆದ್ರೆ ಕಳೆದ ಕೇವಲ 11 ವರ್ಷಗಳಲ್ಲಿ ಈ ರಾಷ್ಟ್ರದ ಸಾಲ ಸುಮಾರು 3 ಪಟ್ಟು 4 ಪಟ್ಟರಷ್ಟು ಹೆಚ್ಚಾಗಿದೆ, 200 ಲಕ್ಷ ಕೋಟಿಗಿಂತಲೂ ಹೆಚ್ಚಾಗಿದೆ. ಈ ರಾಷ್ಟ್ರದಲ್ಲಿ ಏನು ನಿತ್ಯೋಪಯೋಗಿ ವಸ್ತುಗಳ ಬೆಲೆ ಇಳಿಕೆ ಆಗಲಿಲ್ಲ, ಅದೆಲ್ಲವೂ ಗಗನಕ್ಕೇರಿದೆ. ಮಾತ್ರ ಅಲ್ಲ, ಡೀಸೆಲ್ ಪೆಟ್ರೋಲ್ ದರ ಕೆಳಗಿಳಿಲಿಲ್ಲ, ಅದು ಮೇಲಕ್ಕೆ ಹೋಗಿದೆ. ಹಾಗಾದ್ರೆ ಈ ದೇಶ ಎಲ್ಲಿ ಯಾವ ಕಡೆಗೆ ಹೋಗ್ತಾ ಇದೆ? ಇವತ್ತು ಜನರು ಕೂಲಿ ನಾಲೆ ಮಾಡಿಕೊಂಡು ಬದುಕಲಿಕ್ಕಿದ್ದಂತ ಅವಕಾಶ ಇದ್ದಂತ ನರೇಗಾ ಯೋಜನೆಯನ್ನು ಕೂಡ ಈ ಜನರಿಂದ, ಸಾಮಾನ್ಯ ಜನರಿಂದ ಕಿತ್ತುಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇದಕ್ಕೆ ನಾವು ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಖಂಡಿತವಾಗಿಯೂ ಇದು ನಮ್ಮ ನಾಳೆಗಳನ್ನು ಮತ್ತು ನಮ್ಮ ಏನು ತಲೆಮಾರುಗಳನ್ನು ಭವಿಷ್ಯ ಬಾಧಿಸುವಂತಹ ವಿಚಾರ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಈ ಒಂದು ವಿಚಾರವನ್ನು ಕೈಗೆತ್ತಿಕೊಂಡು ಪ್ರತಿಭಟನೆಯನ್ನು ಮಾಡಬೇಕು. ಆದ್ರಿಂದ ನಾವು ಈ ಮೂಲಕ ಕೇಳ್ತಾ ಇದ್ದೇನೆ, ನಾನೆಲ್ಲ ಡೀಟೇಲ್ ಅನ್ನು ಇರ್ತಕ್ಕಂಥ ಏನು ಇದನ್ನು ಬೇಕಾದ್ರೆ ಕೊಡ್ತೇನೆ ನಾನು ನಿಮಗೆ. ಇದರಿಂದ ಏನು ಈ ಹೊಸ ಬಿಲ್ಲಿಂದ ಆಗ್ತಕ್ಕಂಥ ಅಪಾಯ ಏನು ಅಂತ ಕೇಳಿದ್ರೆ, ಗ್ರಾಮೀಣ ಜನರ ಜೀವನೋಪಾಯವನ್ನು ಕಸಿಯಲಾಗ್ತದೆ ಇದೆ. ರಾಜ್ಯ ಸರ್ಕಾರದ ಜೊತೆ ಚರ್ಚೆ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ. ರಾಜ್ಯಗಳ ಆಯವ್ಯಯದ ಮೇಲೆ ಕೂಡ ಈ ಒಂದು ಹೊರೆ, ಇವತ್ತೇ ನಮಗೆ GST ಪಾಲು ಸರಿಯಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಇನ್ನು ಇದೊಂದು 40% ಅದೊಂದು ಹೊರೆಯನ್ನು ಹಾಕಿದ್ರೆ ಅದು ಖಂಡಿತವಾಗಿಯೂ ಈ ನಮ್ಮ ಸರ್ಕಾರವೇ ಬರ್ಡನ್ ಆಗ್ತದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಹೊಸ ಕಾಯ್ದೆಯಿಂದ ನಿರುದ್ಯೋಗವಂತೂ ಅದು ನಮಗೆ ಲೆಕ್ಕ ಮಾಡಲು ಸಾಧ್ಯವಿಲ್ಲದ ಮಟ್ಟಕ್ಕೆ ಅದು ಏರ್ತದೆ ಎನ್ನುವುದರಲ್ಲಿ ಯಾವ ಸಂಶಯವಿಲ್ಲ. ಮಾತ್ರವಲ್ಲ, ಉದ್ಯೋಗದಲ್ಲಿ ಮಹಿಳೆಯರ ಪಾಲು ಅತಿ ಏನು ಕೆಳಮಟ್ಟಕ್ಕೆ ಇಳೀತದೆ. ದಲಿತರು ಮತ್ತು ಆದಿವಾಸಿಗಳ ಕುಟುಂಬಗಳು ಅವರ ಭಾಗದಲ್ಲಿ ಅತ್ಯಂತ ಹೆಚ್ಚು, ಈಗ ಫಾರೆಸ್ಟ್ ಭಾಗದಲ್ಲಿ ಇಲ್ಲದ ಫಾರೆಸ್ಟ್ ಒಳಗಡೆ ಕೂಡ ಈ ಒಂದು ಉದ್ಯೋಗ ಖಾತ್ರಿ ಮೂಲಕ ಕೆಲಸ ಮಾಡುವಂತ ಅವಕಾಶಗಳಿತ್ತು. 100 ದಿನದ ಕೆಲಸ ಅವರಿಗೆ ಮಾಡ್ಲಿಕ್ಕೆ ಇರತಕ್ಕಂಥ ಅವಕಾಶಗಳಿತ್ತು. ಆದ್ರೆ ಅದನ್ನು ಕೂಡ ಕಿತ್ತುಕೊಳ್ಳುವಂತ ಕೆಲಸಗಳನ್ನು ಮಾಡಿದೆ. ಇಲ್ಲಿ ಅವರು ಒಂದು ತಂತ್ರವನ್ನು ಬಳಸ್ತಾ ಇರ್ತಕ್ಕಂಥ ನಾವು ಕಾಣಬಹುದು. ಈ ಒಂದು ಏನು VBG Ramji ಎನ್ನುವಂತ ಕಾಯ್ದೆ ಮೂಲಕ ನಾವು ನಿಮಗೆ 125 ದಿನದ ಕೆಲಸವನ್ನು ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ನಾವೀಗ ನರೇಗಾದಲ್ಲಿ 100 ಕೆಲಸಗಳೇ ಇರುವುದು ಅಂತ ಹೇಳುವಂತ ಇದು ನಾವು ಹೇಳ್ತಾ ಇದ್ದೇವೆ. ಆದ್ರೆ ಈಗಿನ ವಾಸ್ತವ ಸತ್ಯ ಏನು ಅಂತ ಹೇಳಿದ್ರೆ, ಈವರೆಗೂ 100 ದಿನ ಕೆಲಸನೂ ಕೊಡ್ತಾ ಇರ್ಲಿಲ್ಲ ಈ ಸರ್ಕಾರ, ಈ ಕೇಂದ್ರ ಸರ್ಕಾರ. 100 ದಿನ, ಈಗ ಪ್ರೆಸೆಂಟ್ 100 ದಿನಗಳ ಕೂಲಿಯನ್ನು ಕೂಡ ಕೊಡ್ತಾ ಇಲ್ಲ. ಹಾಗಿರುವಾಗ ಇನ್ನು ಇವರು 125 ದಿನದ ಕೂಲಿಯನ್ನು ಹೇಗೆ ಕೊಡ್ಬೋದು? ಸಾಧ್ಯವೇ ಇಲ್ಲ. ಅದರಿಂದ ಈ ರೀತಿ ಜನರಿಗೆ ತೊಂದರೆ ಮಾಡುವಂತಹ ಈ ಒಂದು ಕಾರ್ಯದಿಂದ ಗ್ರಾಮೀಣ ಭಾಗದ ಜನರು ಹಿಂಜರಿದು ಇದು ನಮ್ಮಿಂದ ಇನ್ನು ಸಾಧ್ಯವಿಲ್ಲ ಎನ್ನುವಂತ ಮಟ್ಟಕ್ಕೆ ಹೋಗಬೇಕು ಎನ್ನುವಂತ ರೀತಿಯಲ್ಲಿ ಒಂದು ರೀತಿ ಗ್ರಾಮಗಳೆಲ್ಲ ಇನ್ನು ಬಡವರಾಗಿ ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಇರಬೇಕು. ಕೆಲವೊಂದಷ್ಟು ಜನಗಳು ಮಾತ್ರ ಶ್ರೀಮಂತರಾಗಿರ್ಬೇಕು, ಈ ದೊಡ್ಡ ಮಟ್ಟದ ಜನ ಅವರ ಹತ್ರ ಭಿಕ್ಷೆ ಕೇಳ್ತಾ ಹೋಗ್ಬೇಕು. ಹಾಗಿರುವಾಗ ಆ ಭಿಕ್ಷೆ ಕೊಡುವವರಿಗೂ ಕೂಡ ಘನತೆ ಬರ್ತದೆ ಎನ್ನುವಂತ ಏನೋ ಚಿಂತನೆ ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಮಾತನಾಡ್ತಾ ಹೇಳ್ತಾ ಇದ್ರು. ಅದೊಂದು ಏನು ಯಾವುದೋ ಒಂದು ಗ್ರಂಥದ ಏನು ಗ್ರಂಥದಲ್ಲಿ ಉಲ್ಲೇಖವಾಗಿದೆ, ಅದರ ಪರವಾಗಿ ಅದರ ಪ್ರಕಾರವಾಗಿ ಈ ಕಾನೂನುಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಒಂದು ವಿಭಾಗ ಜನರು, ಮಹಿಳೆಯರು ಮತ್ತು ದಲಿತರು ಮತ್ತು ಬಡಪಾಯಿಗಳು ಯಾವುದೇ ಕಾರಣಕ್ಕೂ ಮೇಲೆ ಬರಬಾರದು ಎನ್ನುವಂತ ರೀತಿಯಲ್ಲಿ ಆ ಕಾಯ್ದೆಗಳನ್ನು ಮಾಡಿದ್ದಾರೆ ಎನ್ನುವಂತ ಆರೋಪಗಳನ್ನು ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ. ಆದ್ರಿಂದ ಅದು ಮಾತ್ರ ಅಲ್ಲ ನೋಡಿ, ಈ ಮೊದಲು ವರ್ಷದ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ 100 ಕೆಲಸಗಳನ್ನು ಮಾಡಿ ಮುಗಿಸುವಂತ ಅವಕಾಶಗಳಿತ್ತು. ಆದ್ರೆ ಈಗ ಅವರು ಒಂದು ಇದನ್ನು ತಂದಿದ್ದಾರೆ, ಕೃಷಿ ಚಟುವಟಿಕೆಯ ಅವಧಿಯ ಸಂದರ್ಭದಲ್ಲಿ 60 ದಿನ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ ನೋಡಿ. ಆಗ ಉದ್ಯೋಗಾರ್ಥಿಯನ್ನು ಎಷ್ಟು ಬೇಗ ಕೃಷಿ ಚಟುವಟಿಕೆಯಿಂದ ದೂರ ತಗೊಂಡು ಹೋದ್ರು ನೋಡಿ. ಅಂದ್ರೆ ಕೃಷಿ ಚಟುವಟಿಕೆ ನಡೆಯುವಂತ, ಈಗ ನಮ್ಮಲ್ಲಿ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚು ಕೃಷಿ ಚಟುವಟಿಕೆ ನಡೆಯುವಂತ ಸಂದರ್ಭ, ಆ 2 ತಿಂಗಳ ಕಾಲ ಈ ಒಂದು ಯೋಜನೆಯನ್ನು ಅನುಷ್ಠಾನವನ್ನೇ ಮಾಡಬಾರ್ದು. ಹಾಗಿರುವಾಗ ಈ ಕಾರ್ಮಿಕರು ಅಂದ್ರೆ ಈ VBG Ramji ಅನ್ನತಕ್ಕಂಥ ಯೋಜನೆ ಏನಿದೆ, ಆ ಸಂದರ್ಭದಲ್ಲಿ ಈ ಕಾರ್ಮಿಕರು ಕೆಲಸ ಇಲ್ಲದೆ ಬಳಲ್ಬೇಕು. ಇದುವೇ ಈ ಯೋಜನೆಯ ಏನು ಹಿಂದಿರ್ತಕ್ಕಂಥ ವಿಚಾರ. ಆಮೇಲೆ ಗ್ರಾಮದ ಜನರೇ ನೇರವಾಗಿ ಕೆಲಸಗಳನ್ನು ಪಟ್ಟಿ ಮಾಡಿಕೊಡ್ಲಿಕ್ಕೆ ಅವಕಾಶಗಳಿತ್ತು, ಅದೆಲ್ಲ ಇನ್ನೂ ಸಾಧ್ಯ ಇಲ್ಲ. ಈ ರೀತಿ ಒಂದು ರೀತಿ ಜನರನ್ನು ಇಡೀಯಾಗಿ ವಂಚನೆ ಮಾಡುವಂತಹ ಕೆಲಸ ಇವತ್ತು ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಜನಗಳಿಗೆ ಅನ್ಯಾಯ ಆಗುವಂತ ಸಂದರ್ಭದಲ್ಲಿ ಜನರು ಪ್ರತಿಭಟನೆ ಮಾಡ್ತಾ ಇಲ್ಲ, ಅದು ಏನು ಮಾಡಿದ್ರು ತೊಂದರೆ ಇಲ್ಲ ಅಂತೇಳಿ ಒಂದು ಸರ್ಕಾರ ಯಾವಾಗ ಅರ್ಥ ಮಾಡ್ಕೊಳ್ತದೆ ಅಂತ ಸಂದರ್ಭದಲ್ಲಿ ಈ ರೀತಿ ಇನ್ನಷ್ಟು ಹೆಚ್ಚಿನ ಕಾಯ್ದೆಗಳನ್ನು ತರ್ತಾರೆ, ಜನವಿರೋಧಿ ಕಾಯ್ದೆಗಳನ್ನು. ಆದ್ರಿಂದ ಈ ಒಂದು ಕಾಯ್ದೆಯನ್ನು ಹಿಂಪಡಿಬೇಕು ಎನ್ನತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೇವೆ. ಮಾತ್ರವಲ್ಲ, ಇದಕ್ಕೆ ಬೇಕಾಗಿ ಚಳವಳಿಯನ್ನು ಕಟ್ಟಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡುವರಿದ್ದೇವೆ ಎನ್ನುವಂಥ ವಿಚಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಏನಾದ್ರು ಕೇಳಲಿಕ್ಕಿದ್ರೆ ಕೇಳ್ಬೋದು.